ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನೀವು ನೋಡ್ತಾ ಇದ್ದೀರಿ KT TV Kannada. ನಾನು praveen hadapad. ವೀಕ್ಷಕ ಪ್ರಭುಗಳೇ, ನಕ್ಸಲನ್ನು ಹುಟ್ಟಡಗಿಸಬೇಕು, ನಕ್ಸಲನ್ನು ಸಂಪೂರ್ಣವಾಗಿ ಬೇರು ಸಹಿತ ಕಿತ್ತು ಒಗಿಬೇಕು ಅಂತ ಹೇಳಿ ಕೇಂದ್ರ ಗೃಹ ಇಲಾಖೆ ತೀರ್ಮಾನ ಮಾಡಾಗಿದೆ. ಸೊ 2026 ಅನ್ನುವಷ್ಟರಿಗೆ ನಮ್ಮಲ್ಲಿ ಯಾವುದೇ ರೀತಿಯ ನಕ್ಸಲಿಸಮ್ ಆಗಲಿ ಇರಬಾರ್ದು ಅಂತ ಹೇಳಿ ಗೃಹ ಸಚಿವರು amith sha ಅವರು ಮಾತನಾಡಿದ್ದಾರೆ ಈಗಾಗಲೇ. ನಂತರ ಈ ಗೃಹ ಇಲಾಖೆ ಒಂದು ಖಡಕ್ ಆಗಿರುವಂತಹ ಎಚ್ಚರಿಕೆಯನ್ನು ಸಹ ಕೊಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಇಂದು ಬೆಳಗ್ಗೆ ಸುಮಾರು 6 ಗಂಟೆಯಿಂದ 7 ಗಂಟೆಗೆ ಕಮಾಂಡರ್ ಏನಿರ್ತಾನೆ ಅವನ ಒಂದು ಹತ್ಯೆ ಆಗಿದೆ, ಅಂದರೆ ಎನ್ಕೌಂಟರ್ ಆಗಿದೆ. ಸೊ ಅವನ ಹೆಸರು ಮಾಡ್ವಿ ಅಂತ ಹೇಳಿ. ಟಾಪ್ ನಕ್ಸಲ್ ಆಗಿರುವಂತಹ ನಕ್ಸಲ್ ಕಮಾಂಡರ್ Madvi Hidma ಅನ್ನುವಂಥವನ ಹತ್ಯೆ ಆಗಿದೆ. ಹಾಗೆ ಅವನ ಪತ್ನಿ ಸಹ ಈ ಒಂದು ಎನ್ಕೌಂಟರ್ನಲ್ಲಿ ಸಾವಿಗೀಡಾಗಿದ್ದಾಳೆ. ಹಾಗೆ ಸುಮಾರು 6 ಜನ ಇಲ್ಲಿ ಸಾವಿಗೀಡಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. andrapradesh ದ ಒಂದು ಪೊಲೀಸ್ ಸ್ಪೆಷಲ್ ಫೋರ್ಸ್ ಇದೆ. ಆ ಫೋರ್ಸ್ಗೆ ಗ್ರೇ ಹೌಂಡ್ ಅಂತ ಹೇಳಿ ಕರೀತಾರೆ. ಸೊ ಈ ಗ್ರೇ ಹೌಂಡ್ ಒಂದು ನಿನ್ನೆ ಸೂಕ್ಷ್ಮವಾಗಿರುವಂತಹ ಒಂದು ಮಾಹಿತಿಯನ್ನು ಕಲೆ ಹಾಕಿತ್ತು. ಏನು ಅಂತಂದ್ರೆ, ಈ andrapradesh, ಛತ್ತೀಸ್ಗಢ ಇಲ್ಲಿ ಸೂಕ್ಷ್ಮವಾಗಿ ಅಡ್ಡಾಡೋರ ಮೇಲೆ ಒಂದು ನಿಗಾವನ್ನು ವಹಿಸಿತ್ತು. ಸೊ ಸೂಕ್ಷ್ಮವಾಗಿ ಅವಲೋಕನೆ ಮಾಡಿದಾಗ ಒಂದು ಇಂಟೆಲಿಜೆನ್ಸಿಂದ ಒಂದು ಮಾಹಿತಿ ಬರುತ್ತೆ. ಏನಂತಂದ್ರೆ, ಈ top Naxal commander Madvi Hidma ಏನಿದ್ದಾರೆ ಅವನ ಸಹಚರರು ಓಡಾಡ್ತಾ ಇದ್ದಾರೆ, ಅವನ ನುಸುಳುಕಿಕೆ ಇಲ್ಲಿ ಬರ್ತಾ ಇದೆ, ಅಥವಾ ಇಲ್ಲಿ ಒಂದು ಅವನ ಲಕ್ಷಣಗಳೇನಿದೆಯಲ್ಲ ಆ ಲಕ್ಷಣಗಳಿಲ್ಲಿ ಬರ್ತಾ ಇವೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಈ ಗ್ರೇ ಹೌಂಡ್ನ ಸದಸ್ಯರು ಅಥವಾ ಇಂಟೆಲಿಜೆನ್ಸ್ ಏನಿರುತ್ತೆ ಅದು ಮಾಹಿತಿಯನ್ನು ಕಲೆ ಹಾಕುತ್ತೆ. ಸೊ ಹೀಗಾಗಿ ಗೃಹ ಇಲಾಖೆ ಎಚ್ಚೆತ್ಕೊಳ್ಳುತ್ತೆ. ಸೊ ಸಂಪೂರ್ಣವಾಗಿ ಪ್ಲ್ಯಾನ್ಡ್ ಮಾಡಿ ಇಂದು ಬೆಳಗ್ಗೆನೆ 6 ಗಂಟೆಯಿಂದ 7 ಗಂಟೆ ಹೊತ್ತಿಗೆ ಎನ್ಕೌಂಟರ್ನ ಮಾಡಿ ಮುಗಿಸ್ಬಿಡ್ತಾರೆ. ಸೊ ಇಂಥದ್ದೊಂದು ಕಾರ್ಯ ನಮ್ಮ ಗೃಹ ಇಲಾಖೆ ಮಾಡಿದೆ. ಸೊ andrapradesh ದಲ್ಲಿ ಅಥವಾ andrapradesh ಮತ್ತು ನಾವು ಅದರ ಸುತ್ತಮುತ್ತ ಏನು ಮಾವೋವಾದಿಗಳಿದ್ದಾರೆ, ಸೊ ಅವರಗಳನ್ನು ಹುಟ್ಟಡಗಿಸುವಂತಹ ಕೆಲಸಕ್ಕೆ ಈಗ ನಮ್ಮ ಕೇಂದ್ರ ಮುಂದಾಗಿದೆ ಅಂತ ಹೇಳ್ಬೋದು. ಈ ನಿಟ್ಟಿನಲ್ಲಿ ಈ ವ್ಯಕ್ತಿ ಏನಿದ್ದಾನಲ್ಲ, ಈ Madvi Hidma ಅನ್ನುವಂಥವನು, ಈತನಿಗೆ ಸುಮಾರು 54ರಿಂದ 55 ವರ್ಷ ಅಂತ ಹೇಳಲಾಗುತ್ತೆ. ಈತ ಸುಮಾರು ವರ್ಷಗಳಿಂದ ನಮ್ಮ ಈ ಭದ್ರತಾ ಪಡೆಗಳಿಗೆ ಬೇಕಾಗಿದ್ದ. ಅಂದರೆ ಈತ 26 ಏನಂತೀರಿ ನಾವು 26 ಸರಿ ದಾಳಿಯನ್ನು ಮಾಡಿದ್ದ. ಅಂದರೆ 26 ಘಟನೆಗಳಲ್ಲಿ ಈತ ಭಾಗಿಯಾಗಿದ್ದ. ಅನೇಕ ಯೋಧರನ್ನ ಈತ ಹತ್ಯೆ ಮಾಡಿದ್ದ ಅನ್ನುವಂತಹ ಮಾಹಿತಿ ಸಹ ಇದೆ. ಸೊ ಹೀಗಾಗಿ ಈತನ ಒಂದು ಕ್ರೌರ್ಯಕ್ಕೆ ಎಷ್ಟೋ ವ್ಯಕ್ತಿಗಳು ಜೀವವನ್ನ ತೆತ್ತಿದ್ದಾರೆ. ಸೊ ಇವತ್ತು ಈತನ ಹತ್ಯೆ ಆಗಿದೆ. ಸೊ ಒಂದು ಖಡಕ್ ಆಗಿರುವಂತಹ ಎಚ್ಚರಿಕೆಯನ್ನು ಸಹ ನಮ್ಮ ಪೊಲೀಸರು ಘೋಷಣೆ ಮಾಡಿದ್ದಾರೆ, ಅಂದ್ರೆ ಕೊಟ್ಟಿದ್ದಾರೆ ಈ ಮಾವೋವಾದಿಗಳಿಗೆ ಅಥವಾ ಈ ನಕ್ಸಲಿಸಂ ಮಾಡುವಂಥವ್ರಿಗೆ ಅಂತ ಹೇಳಬಹುದು.
ಮಾಡ್ವಿ 1996ರಿಂದ ನಕ್ಸಲ್ ಸಂಘಟನೆಯಲ್ಲಿ ಗುರುತಿಸಿಕೊಳ್ತಾನೆ. ಆಗ ಆತನಿಗೆ ಕೇವಲ 17 ವರ್ಷ ವಯಸ್ಸಾಗಿತ್ತಂತೆ. ಇನ್ನು ಹಿಡ್ಮಾನನ್ನ ಹೀದ್ ಮಾಲು, ಸಂತೋಷ್ ಅಂತೇಳಿ ಕರೀತಿದ್ರು. ಈತ 150ಕ್ಕೂ ಹೆಚ್ಚು ಸೈನಿಕರನ್ನ ಕೊಂದಿದ್ದಾನೆ ಅನ್ನುವಂಥದ್ದಿದೆ. ಇನ್ನು 2021 ಏಪ್ರಿಲ್ 3ರಂದು ಪೀಪಲ್ಸ್ ರೆವಲ್ಯೂಷನ್ ಗೆರಿಲ್ಲಾ ಸೈನ್ಯದ ಬೆಟಾಲಿಯನ್ ನಂಬರ್ 1 ಕಮಾಂಡರ್ ಹಿಡ್ಮಾನನ್ನು ಬಂಧಿಸಲು ಭದ್ರತಾ ಪಡೆಗಳು ಹೊರಟಿದ್ವು. ಆದರೆ ನಕ್ಸಲರು ಸೈನಿಕರ ಮೇಲೆ ದಾಳಿ ಮಾಡ್ತಾರೆ. ಇದರ ಪರಿಣಾಮವಾಗಿ ನಂತರದ ಎನ್ಕೌಂಟರ್ನಲ್ಲಿ 22 ಸೈನಿಕರು ಸಾವನ್ನಪ್ತಾರೆ. ಈತನ ಮಧ್ಯೆ ಏಪ್ರಿಲ್ 2017ರಲ್ಲಿ ಬುರ್ಕ್ಪಾಲ್ ದಾಳಿಯಲ್ಲಿ 24 CRPF ಸಿಬ್ಬಂದಿ ಹುತಾತ್ಮರಾಗ್ತಾರೆ. ದಂತೇವಾಡ ದಾಳಿಯಲ್ಲಿ 76 CRPF ಸಿಬ್ಬಂದಿ ಹುತಾತ್ಮರಾಗಿರ್ತಾರೆ. ಇನ್ನು ರಾಜ್ಯ ಪೊಲೀಸರ ಪ್ರಕಾರ ದಂತೇವಾಡ ದಾಳಿಯಲ್ಲಿ ಹಿಡ್ಮಾ ಮುಂಚೂಣಿಯಲ್ಲಿರ್ತಾರೆ. ವೀಕ್ಷಕ ಪ್ರಭುಗಳೇ, ಈ ಒಂದು ವರದಿಯ ಬಗ್ಗೆ ತಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ನೀವು ಈ ಮೊದಲು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಒಂದು ಲೈಕ್ ಇರಲಿ, ಹಾಗೆ ಸಬ್ಸ್ಕ್ರೈಬ್ ಅಂತೂ ಖಂಡಿತ ಇರಲಿ ಅಂತ ಹೇಳ್ತಾ ಮತ್ತೆ ಬರ್ತೀನಿ. ನಮಸ್ಕಾರ. ವಂದೇ ಮಾತರಂ.